ದೇವ್ರಿಗೆ ಹಿಡಿತಾರ ರೆಡಿ, ನಾಗಪ್ಪ ಕೈ ತಡಿ, ನಮ್ಮ ಹನುಮಂತಣ್ಣದ ಚಿಲ್ಲೂರ್ ಬಡ್ನಿ ಕಿಡಿ.
ಹನುಮಂತನ ವಿನ್ನಿಂಗ್ ನೋಡಿ ತುಂಬಾ ಖುಷಿ ಆಗ್ತದೆ. ಈ ಸ್ಕೂಲಿಗೆ ಬಂದದ್ ನೋಡಿ ಎಲ್ಲ ಫುಲ್ ಖುಷಿ ಅಂದ್ರೆ ಖುಷಿ. ನನ್ನ ಕ್ಲಾಸ್ ಮಕ್ಳು, ನಮ್ಮ ಸ್ಕೂಲ್ ಮಕ್ಳಿಗೆ ಯಾವ ಥರ ಹೇಳಿದ್ರು ಸಾಕಾಗಲ್ಲ, ಅಷ್ಟು ಖುಷಿ ಆಗ್ಬಿಟ್ಟತಿ. ಹನುಮಂತ ಕೇಕೆ ಏನು, ವಿಸಿಲ್ಸ್ ಏನು, ಅವ್ನು ಬರೋ ಆಗಮನ ಏನು, ಖುಷಿನೇ ಖುಷಿ. ಒಂದು ಹಬ್ಬನೇ ಆಗ್ತಾ ಇದೆ ಪೂರ್ತಿ ಚಿಲ್ಲೂರು ಬಡ್ನಿಯಲ್ಲಿ. ಭಾಳ ಖುಷಿ ಆಗ್ತಾ ಇದೆ. ಬಟ್ ನಮ್ಮ ಹನುಮಂತನ ನಾವು 4 ವಾರದ ನಂತರ ನೋಡಿದ್ವಲ್ಲ, ಅವ್ನು ಒಂದೇಲಿಂದನೇ ನೋಡ್ಬೇಕು ಅನ್ನೋ ಖುಷಿ ಭಾಳ ಇತ್ತು. ಫಸ್ಟ್ ಡೇನ ಹೋದಾಗ ಇನ್ನೂ ಏನೇನು ಸ್ಟ್ರಾಟಜಿ ಯೂಸ್ ಮಾಡಿ ಆಡ್ತಿದ್ದ, ಅವನಲ್ಲಿ ಯಾವ ಥರ ಟ್ಯಾಲೆಂಟ್ ಇತ್ತಂತ ಅದೊಂದು 4 ವಾರ ಮಿಸ್ ಮಾಡ್ಕೊಂಡ್ವಲ್ಲ ಅಂತ ಅನಿಸ್ತಾ ಇದೆ.
ಅಂದ್ರೆ ಹನುಮಂತ್ ಅವರು ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ ಅಲ್ರಿ, ಮೊದ್ಲಿಂದ ಬರ್ಬೇಕಿತ್ತು ಅಂತಿದ್ರಿ ನೀವು.
ಆ ಖುಷಿನ ಕಾಣ್ಬೇಕಾಗಿತ್ತು, ನಾವು ಒಂದೇಲಿಂದ ನೋಡ್ಬೇಕಾಗಿತ್ತು. ಆ ಥರದ್ದೊಂದಾಯ್ತು. ಭಾಳ ಫುಲ್ ಖುಷ್. ಅವ್ನು 4 ವಾರ ತಡ ಹೋದಾನಂದ್ರು ಅನ್ನಿಸ್ತಾನೆ ಇಲ್ಲ. ಫಸ್ಟ್ ಡೇದವ್ರಿಗೆ ಏನು ಕಮ್ಮಿ ಇಲ್ಲ, ಆ ಥರದೇನೆ full days 100 and out of ಡೇಸ್ನು successful man.
ಊರೊಳಗೆ ಹೆಂಗೈತ್ರಿ ಸಂಭ್ರಮ?
ಫುಲ್ ಖುಷ್, ಹಬ್ಬನೇ ಹಬ್ಬ,
ಈಗ ಮಕ್ಕಳಿಗೆ ಅನ್ಸಿರ್ಬೇಕ್ರಿ ನಾವು ಹೆಂಗ್ ಬೆಳಿಬೇಕಂತ ಹೇಳಿ.
ಖುಷಿನೇ ಖುಷಿ. ಹನುಮಂತಗ್ ನಾವು ಇನ್ನೊಂದ್ ಸಣ್ಣ ಸಣ್ಣ ಹನುಮಂತ ಏನೋ ನಮ್ಮ ಕ್ಲಾಸಲ್ಲಿ ಇದಾವೇನೋ ಅನ್ನೋಷ್ಟು ಖುಷಿ ಆಗ್ತಾ
ಸಾಧನೆ.
ಎಸ್
ಇದೆ.
ಆ ತಾಂಡಾದೊಳಗ ಸೇವಾಲಾಲ್ ಟೆಂಪಲ್ ಹತ್ರ ಎಲ್ಲ ಫಂಕ್ಷನ್ಸ್ ಮಾಡಿದಾರ. ಎಲ್ಲಾನು ಸ್ಟೇಜ್ ಎಲ್ಲ ರೆಡಿ ಮಾಡಿ ಅವನ ಬಗ್ಗೆ ಇರಬರದೆಲ್ಲ ಅಂತ ಏನೇನ್ ಸಾಧನೆ ಮಾಡಿದನ ಅದು ಮಕ್ಳಿಗೆ ಪ್ರೇರಣೆ ಆಗ್ಲಿ ಅನ್ನೋ ರೀತಿಯಿಂದ ಹೇಳ್ತಿದಾರ. ಅದೆಲ್ಲರಿಗೂ ಖುಷಿ ಆಗತ್ತ. ಹಂಗ ಮಕ್ಕಳಿಗೆಲ್ಲಾರು ಇದು ಒಳ್ಳೇದು, ಒಂದು ಬೆಳವಣಿಗೆ ಹಂತ ಅಂತ ಅನ್ಕೊಂಡ್ ತಿಳ್ಕೊಬಹುದು. ಇದೇ ರೀತಿ ಎಲ್ಲಾ ಮಕ್ಳಿಗೂ ನಾವು ಪ್ರೇರಣೆ ಕೊಟ್ಟು ಮುಂದ್ ಹೋಗ್ರಿ ನೀವು ಅಂತ, ಸಾಧನೆ ಮಾಡಾಕ ಒಂದ್ ಹೆಜ್ಜೆ ಮುಂದಿಡ್ರಿ ಅಂತ ಹೇಳ್ಬೋದು.
ಚಿಲ್ಲೂರ್ ಬಡ್ನಿಯಲ್ಲಿ ಹನುಮಂತ ಒಂದು ಮಾಡೆಲ್ ಆಗಿದ್ದಾನೆ.
ಎಸ್ ಎಸ್
ಅವ್ನ ಮಾಡೆಲ್ ಇಟ್ಕೊಂಡು ಮಕ್ಳು ಬೆಳೆಯೋಷ್ಟು ಒಂಥರ ಹೆಲ್ಪ್ ಆಗ್ತಾ ಇದೆ.
ಒಂದ್ ಸ್ಫೂರ್ತಿ ರೀ ಚಿಲ್ಲೂರು ಬಡ್ನಿ ಮಕ್ಕಳಿಗೆಲ್ಲ.
ಸ್ಫೂರ್ತಿ, yes, model person Hanumantha is a one model man.
ಸಾಲಿ ಕಲಿದಿದ್ರು ಮಾಡೆಲ್ ಆಗಿಬಿಟ್ಟಾರೆ ಹನುಮಂತ ಅವ್ರು.
ಬಿಗ್ ಬಾಸ್ ಸೀಸನ್ 11ರ ವಿಜೇತನಾಗಿ ಹನುಮಂತ ಇವತ್ತು ನಮ್ಮ ಶಾಲೆಗೆ ಆಗಮಿಸಿದಾನ. ಆತ ಶಾಲೆಗೆ ಆಗಮಿಸಿದಾಗ ನಮ್ಮ ಮಕ್ಕಳ ಖುಷಿಯನ್ನ ತಾವುಗಳು ನೋಡಿದಿರಿ. ಮಕ್ಕಳಿಗೆ ಎಷ್ಟು ಖುಷಿಯಾಗಿದೆಯೋ ಅವನ ಶಿಕ್ಷಕರಾಗಿ ನಮಗೂ ಸಹ ಅಷ್ಟು ಹೆಚ್ಚಿಗೆ ಖುಷಿಯಾಗಿದೆ. ಒಬ್ಬ ಕುರಿಗಾಯಿಯಾಗಿರ್ತಕ್ಕಂಥ ವ್ಯಕ್ತಿ ನಾಡಿನ ತುಂಬ ಮನೆ ಮಾತಾಗಿರ್ತಕ್ಕಂಥದ್ದು ನೋಡಿ ನಮ್ಗೆ ಬಹಳಷ್ಟು ಸಂತೋಷವಾಗ್ತಾ ಇದೆ. ಯಾವುದೇ ಸಿನಿಮಾದ ಅಥವಾ ಯಾವುದೇ ಸೀರಿಯಲ್ಗಳ ಹಿನ್ನೆಲೆ ಇರತಕ್ಕಂಥ ಉತ್ತರ ಕರ್ನಾಟಕದ ಒಬ್ಬ ಗ್ರಾಮೀಣ ಅಭ್ಯರ್ಥಿ ಇಂಥ ದೊಡ್ಡ ರಿಯಾಲಿಟಿ ಶೋಗಳಲ್ಲಿ ಸಹ ವಿಜೇತನಾಗ್ಬೋದು ಅಂತಕ್ಕಂಥ ಹನುಮಂತ ತೋರಿಸ್ಕೊಟ್ಟಿದ್ದಾನೆ. ನಮ್ಮೂರಿನ ಹೆಸರನ್ನ, ನಮ್ಮ ಶಾಲೆ ಹೆಸರನ್ನ ನಾಡಿನಾದ್ಯಂತ ತಂದಿದ್ದಾನೆ. ಮುಂದೆ ಇದೇ ರೀತಿ ಆತನ ಭವಿಷ್ಯ ಉಜ್ವಲವಾಗಲಿ ಅಂತ ನಾವು ಹಾರೈಸ್ತೀವಿ.
ನಾನ್ ಜಸ್ಟ್ ಜಾಯ್ನ್ ಆಗಿ ಒಂದ್ ವರ್ಷ ಆಯ್ತು ಈ ಸ್ಕೂಲಿಗೆ. ಫಸ್ಟಿಗೆ ಇವ್ರು ತಗೊಂಡಾಗ ಯಾಕಾದ್ರೂ ತಗೊಂಡಿದ್ನೋ ಅಂತ ಅನ್ಸಿತ್ತು. ಬಟ್ ಆಮೇಲೆ ಇಲ್ಲಿ ಹನುಮಂತನೂರ್ ಅಂತ ಹೇಳಿನೇ ಆಕ್ಚುಲಿ ತಗೊಂಡಿದ್ವಿ. ಆಮೇಲೆ ಈಗ ಬಹಳ ಪ್ರೌಡ್ ಮೂಮೆಂಟ್ ಆಗ್ತಿದೆ ಇಲ್ಲಿ ವರ್ಕ್ ಮಾಡೋದಕ್ಕೆ as a teacher. Thank you for this opportunity.
ನಾವು ರಾಯಚೂರಿಂದ ಬಂದಿದ್ದು, ವರ್ಕ್ ಅಲ್ಲಿ ಮಾಡ್ತಿದ್ವಿ ಮೊದಲು. ಇಲ್ಲಿ ಬಂದ ತಕ್ಷಣ ನಮ್ಗೆ ಅಲ್ಲಿ ಚಿಲ್ಲೂರು ಬಡ್ನಿ ಸರಿಗಮಪದೊಳಗೆ ವಿನ್ನರ್ ಆದಾಗ ನಾವು ಹಾವೇರಿ ಸವಣೂರವ್ರು ಅಂದ ತಕ್ಷಣ ಆ ಹನುಮಂತ ನಿಮ್ಮ ಊರವನ ಅಂತ ಕೇಳೋರು ಫಸ್ಟ್ ಸವಣೂರು ಅಂದ ತಕ್ಷಣ. ಅಲ್ಲಿಂದ ನಾವು ಟ್ರಾನ್ಸ್ಫರ್ ಆಗಿ ಚಿಲ್ಲೂರು ಬಡ್ನಿಗೆ ಬಂದಮೇಲೆ ಅವ್ನು ಬಿಗ್ ಬಾಸ್ಗೆ ಎಂಟ್ರಿ ಆದಮೇಲೆ ಎಲ್ಲರೂ ಕೇಳೋರು ನಮಗೆ ಫೋನ್ ಮಾಡಿದಾಗ. ಅಂದ್ರೆ ನಾವು ಅಲ್ಲಿ ಶಿಕ್ಷಕರಾಗಿ ವರ್ಕ್ ಮಾಡಿರೋದ್ರಿಂದ ರಾಯಚೂರವರೆಲ್ಲ ಕೇಳೋರು ನಮ್ಗೆ, ಅಯ್ಯ ಬಡ್ನಿಯಿಂದ ಅಲ್ಲಿಗೆ ಹೋಗಿರ ನೀವು ಹನುಮಂತವ್ರ ಊರವ್ರ ಅಂತ ಕೇಳಿದಾಗ ನಮಗೊಂಥರ ಏನೋ ಪ್ರೌಡ್ ಫೀಲ್ ಆಗೋದು.
ಬಟ್ ನಿಮ್ಗೂ ರೆಸ್ಪೆಕ್ಟ್ ಸಿಕ್ಕಂಗಾತ್ರಿ ಹನುಮಂತ ಅವರಿಂದ.
ನಮಗೊಂಥರ ಏನೋ ಪ್ರೌಡ್ ಫೀಲ್ ಅದಾಗದು. ಅವರಿಂದ ನಾವು ಗುರ್ತಿಸ್ಕೊಂಡು, ನಮ್ಮ ತಾಲೂಕು ಗುರ್ತಿಸ್ಕೊಂತು, ಮತ್ತು ನಮ್ಮ ಊರು ಚಿಲ್ಲೂರು ಬಡ್ನಿನೂ ಗುರ್ತಿಸ್ಕೊಂತು. ಅದೊಂಥರ ಏನೋ ಕೇಳಿದಾಗ ನಮಗೆ ಪ್ರೌಡ್ ಫೀಲ್ ಆಗ್ತದೆ. ಇನ್ನೋಸೆನ್ಸ್ ಬಾಯ್, ಒಳ್ಳೆಯ ವ್ಯಕ್ತಿತ್ವ. ಎಷ್ಟೇ ದೊಡ್ಡ ಮಟ್ಟಕ್ಕೆ ಹೋದರೂ ನಾನು ದೊಡ್ಡವನಲ್ಲ, ನಾನು ಚಿಕ್ಕವನೇ ಅನ್ನೋ ಥರ ವರ್ತಿಸ್ತಾನೆ. ತುಂಬ ಖುಷಿ ಆಗ್ತದೆ.
ನಾವು ಮೊದಲು ಎಲ್ಲ ದೂರ ಕಡೆ ದೂರ ದೂರ ಊರಿಗೆ ಹೋದಾಗ ನಾವು ಚಿಲ್ಲೂರು ಬಡ್ನಿ ಅಥವಾ ಸವಣೂರು ಅಂದರೆ ಗೊತ್ತಾಗಲ್ಲ ಅಂತಂತೇಳಿ ಹುಬ್ಳಿ ಸೈಡ್ನವರು, ಹಾವೇರಿ ಸೈಡ್ನವರು ಅಂತ ಅಷ್ಟೇ ಹೇಳ್ತಾಯಿದ್ರು. ಈಗ ನಾವು ಹೆಮ್ಮೆಯಿಂದ ಚಿಲ್ಲೂರು ಬಡ್ನಿ ಸವಣೂರು ತಾಲೂಕ್ನವ್ರು ಅಂದರೆ, ಓ ನಾವು ಚಿಲ್ಲೂರು ಬಡ್ನಿ ತಾಲೂಕ್ನರ ಹನುಮಂತ ಅವರ ಊರ, ನಿಮ್ಮದು ಊರ ಕಡೆ ಅಂತಂತೇಳಿ ನಮ್ಮನ್ನ ಹೆಮ್ಮೆಯಿಂದ ಗುರುತಿಸಿ ನಾವು ಹೆಮ್ಮೆಯಿಂದ ಹೇಳ್ಕೊಡಕ್ಕೆ ನಮ್ಗೆ ಭಾಳ ಖುಷಿ ಆಗ್ತೈತ್ರಿ.
Okay okay, thank you.
ಇನ್ನೂ ಒಂದು ಭವಿಷ್ಯ ಇನ್ನೂ ತುಂಬ ಉಜ್ವಲವಾಗಿ ಬೆಳೀಲಿ ಅಂತ ನಾವು ಆಸೆ ಪಡ್ತೇವೆ. All the best.
Chillur ಬಡ್ನಿಯಲ್ಲಿ ನಮಗೆ ವರ್ಕ್ ಮಾಡೋದಕ್ಕೆ ಭಾಳ ಖುಷಿ ಆಗ್ತಿದೆ. ಯಾಕಂತಂದರೆ ಬಿಗ್ ಬಾಸ್ ಗೆದ್ದಿರೋದು ಚಿಲ್ಲೂರು ಬಡ್ನಿ ನಮ್ಮ ಹನುಮಂತನೇ, ನಮ್ಮ ಜಿಲ್ಲೆಯವನು, ನಮ್ಮ ರಾಜ್ಯದವನು. ಮತ್ತು ಇಲ್ಲಿ ನಮಗೆ ಕೆಲಸ ಮಾಡೋಕೆ ಭಾಳ ಖುಷಿ ಅನಿಸ್ತಾ ಇದೆ. ಅವನು ಗೆದ್ದಿರೋದಕ್ಕೆ ನಮಗೆಲ್ಲರಿಗೂ, ನಮ್ಮ ಶಾಲೆಯವ್ರಿಗಾಯ್ತು, ನಮ್ಮ ಊರವ್ರಿಗಾಯ್ತು, ಎಲ್ಲರಿಗೂ ಖುಷಿ ಆಗ್ತಾ ಇದೆ. ಅವನ ಇದು ಸೀಸನ್ ಬಂತಂತಂದರೆ, ಅವನ ಎಪಿಸೋಡ್ ಬಂತಂತಂದರೆ ನಿದ್ದೆಗೆಟ್ಟೆಲ್ಲ ನಮ್ಮ ಮಕ್ಕಳೆಲ್ಲ ನೋಡಿದ್ದಾರೆ, ನಮ್ಮ ಟೀಚರ್ಸ್ ಎಲ್ಲ ನೋಡಿದ್ದಾರೆ. ಎಲ್ಲರಿಗೂ ತುಂಬ ಖುಷಿಯಾಗಿದೆ. All the best Hanumanthu.
Thank you.
ಸರಿಗಮ ಒಳಗ್ ಟಾಪರ್, ಬಿಗ್ ಬಾಸ್ಗೆ ಸೂಪರ್, ಚಿಲ್ಲೂರ್ ಬಡ್ನಿ ಕೀರ್ತಿ ಎತ್ತಿ ಹಿಡ್ದಾರ ಹನುಮಂತ ಅಣ್ಣಾರ್.
ಆಕಾಶದಾಗಿರ್ತವ ಬಹಳಷ್ಟು ಸ್ಟಾರು, ಅಂಗಡಿಯಾಗಿರ್ತತಿ ಒಂದ ಸ್ಟಾರು, ಆದ್ರೆ ನಮ್ಮ ಹನುಮಂತದನ್ನ ಸೂಪರ್ ಸ್ಟಾರು.
ಚಪ್ಪಾಳೆ ಬರ್ಲಿ.
ಹೂ ಬೇಕಂದ್ರೆ ತೋಟಕ್ ಬಾ, ನೀರ್ ಬೇಕಂದ್ರೆ ಬಾವಿಗ್ ಬಾ, ಬಟ್ ನಮ್ ಹನುಮಂತಣ್ಣ ಬೇಕಂದ್ರೆ ಚಿಲ್ಲೂರ್ ಬಡ್ನಿಗ್ ಬಾ.
ಕೇಸರಿ ತ್ಯಾಗದ ಸಂಕೇತ, ಬಿಳಿ ಶಾಂತಿಯ ಸಂಕೇತ, ಹಸಿರು ಸಮೃದ್ಧಿಯ ಸಂಕೇತ, ಹನುಮಂತಣ್ಣ ಚಿಲ್ಲೂರ್ ಬಡ್ನಿಯ ಸಂಕೇತ.
ನಮ್ಮ ಹನುಮಂತನ ಕಪ್ಪು.
SIMPLE Siddu, simple Siddu.